ನಾನು ರೂಮ್ಗೆ ಕರ್ಕೊಂಡ್ಬಂದಿರೋದು ಬಂದಿರೋದು ಅಂದ್ರೆ ನನ್ನ ಫೋಟೋಸಲ್ಲೆಲ್ಲ ಇವ್ನ ನನ್ನ ಮನೆಯಲ್ಲೇ ಮಲಗಿರೋದು ಅವಂದೇ ಡಾಲರ್ ಹಾಕಿರೋದು ನನ್ನ ತಿಕ್ಸಿನೇ ತಗೊಟ್ಟು ಯಾರಿಸಿ ಸಾರ್ ಎಲ್ರು ಹೃದಯನ ನಾವು ಹೊಡ್ಕೊಂಡು ನೋಡ್ಬಿಟ್ಟು ದೇವತೆ ಅವಳು ನನ್ನ ಪೂಜಿಸಿ ನನ್ನ ನಾಲ್ಕೈದು ದಿವಸ ಆಯ್ತು ಅವ್ನು ನಿದ್ದೆ ಮಾಡಿ ನನ್ನ ಮಕ್ಕಳಿಗೆ ಯಾರ ಅಮ್ಮ ಇಲ್ಲ ಇವತ್ತು ನನ್ನ ಮಗನ ಬರ್ತಾಳೆ ಯಾವ ಬಿಟ್ಟ ಅವ್ನು ಸಂತು ಫ್ರಾಡು ನನ್ನೆಂತಿಗೆ ಸೈಟ್ ಐತೆ ಅದೈತೆ ಅವ್ನಿಗೆ ಏನು ಇಲ್ಲ ಸ್ಪೀಡ್ ಗ್ಯಾಂಗರ್ ಅವನು ನೋಡಿ ಸಾರಿ ಸೀರೆ ಅವನೇ ಕೊಡ್ಸಿರೋದು ನೋಡಿ ಸಾರಿ ಎಲ್ಲ ಸೀರೆ ಕೊಡಿಸಿ ಎಲ್ಲ ಇದು ಮಾಡಿ ಮೋಡಿ ಮಾಡಿ ಮಲಗಿ ನನ್ನ ನನ್ನ ಮನೆಯಲ್ಲೇ ಮಲಗಿರೋದು ಅವನು ಬಂದು ನನ್ನಲ್ಲೇ ಮಾಡಿ ಎಲ್ಲ ಮಾಡಿ ಮೋಸ ಮಾಡಿರೋದು ಅವನು ನನ್ನ ನನ್ನೆಂತಿ ಮುದ್ದಾಗಿದ್ದಾಳೆ ಚೆನ್ನಾಗಿದ್ದಾಳೆ ಸಕ್ಕದಾಗಿದ್ದಾಳೆ ಮೋಸ ಮಾಡಿಬಿಟ್ಟ ಅಣ್ಣ ದೇವರೇ ಪಬ್ಲಿಕ್ ಎಪ್ಪ ಕಾರಣ ಇದಕ್ಕೆಲ್ಲ ಸ್ವಾಮಿ ಜನನೇ ಇರಬೇಕಪ್ಪ ನನ್ಗೆ ದೇವರೇ ಜನ ಎಲ್ಲ ಹೆಲ್ಪ್ ಮಾಡಿಯಪ್ಪ ನನಗೆ ನನ್ನ ಮೂರ್ ಜನ ಮಕ್ಳಿದಾರಪ್ಪ ಇದಾರಪ್ಪಾ ಒರ್ಡ್ ಗಂಡು ಮಕ್ಕಳು ನನ್ನ ಹತ್ರ ಇದಾವೆ ಹೆಣ್ಮಗು ಅವಳ ಹತ್ರ ಇದ್ದಾಳೆ ಅವಳ ಕೆಲ್ಸ ಮಾಡಿದಾಳೆ ನನ್ ಮಗಳು ಅದೇ ಕೆಲಸ ಮಾಡ್ಬಿಡ್ಲ ನನ್ಗೆ ಭಯ ಆಗುತ್ತೆ ಸ್ವಾಮಿ ಕಾನೂನು ಪ್ರಕಾರ ಏನಿದ್ಯೋ ಅದ್ ಮಾಡಿ ಸ್ವಾಮಿ ನನ್ಗೆ ತುಂಬಾ ನೋವು ನನ್ನ ನನ್ ಪ್ರಾಬ್ಲಮ್ ಎಲ್ಲ ನೋಡಿಯೋಣ ಇಲ್ಲೇ ಮದ್ ಅವನು ಎಲ್ಲ ನೋಡಿ ಅಣ್ಣ ನೋಡಿಯಣ ಇದೆ ಫೋಟೋಸ್ ಎಲ್ಲ ಇದೆಯಣ್ಣ ಫೋಟೋಸ್ ಎಲ್ಲ ಇದೆಯಣ್ಣ ನನ್ನ ಹತ್ರ ಎಲ್ಲ ಕೊಟ್ಟಿದ್ದೀನಿ ನಿಮಗೆ ಫೋಟೋಸು ಹಂಗ ಎಲ್ಲ ಏನೇನು ಮಾಡಿದ ಎಲ್ಲ ಪ್ರತಿಯೊಂದಣ್ಣ ದಯವಿಟ್ಟು ನನ್ನ ಮಕ್ಕಳನ್ನ ಇದು ಇದು ಅಣ್ಣ